25 ಲಕ್ಷ ರೂಪಾಯಿ ವಂಚಿಸಿ ಪರಾರಿಯಾದ ಮಹಿಳೆ. ಸಂಘದಲ್ಲಿ ಮಹಿಳೆಯರ ಹೆಸರಿನಿಂದ ಹಣ ಪಡೆದು ವಂಚನೆ. ಕಾಗವಾಡ ಪಟ್ಟಣದಲ್ಲಿ ಮಹಿಳೆಯೋರ್ವಳು ಮಹಿಳಾ ಸ್ವಸಹಾಯ ಸಂಘದ ಸದಸ್ಯೆಯರನ್ನ ವಂಚಿಸಿ ಸುಮಾರು 25 ಲಕ್ಷ ರೂಪಾಯಿ ವಂಚಿಸಿ ಪರಾರಿಯಾಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಪಟ್ಟಣದ ಮೀನಾಕ್ಷಿ ತೇಲಿ ಇವಳು ಕಳೆದ 10-20 ವರ್ಷಗಳಿಂದ ಮಹಿಳೆಯರಿಗೆ ಸ್ವಸಹಾಯ ಸಂಘಗಳ ಮುಖಾಂತರ ಸಾಲ ಕೊಡಿಸುವ ಏಜೆಂಟ್ಗಳಾಗಿ ಕಾರ್ಯನಿರ್ವಹಿಸುತ್ತಾ ಮಹಿಳೆಯರ ವಿಶ್ವಾಸ ಗಳಿಸಿ ಈಗ ತನ್ನ ಮಗನಿಗೆ ನೌಕರಿಗಾಗಿ ಹಣ ಹೊಂದಿಸಬೇಕೆಂದು ನಂಬಿಸಿ ಅನೇಕ ಮಹಿಳೆಯರ ಹೆಸರಿನಲ್ಲಿ ಸಾಲ ಪಡೆದುಕೊಂಡು ಸುಮಾರು 25 ಲಕ್ಷಗಳೊಂದಿಗೆ ಪರಾರಿಯಾಗಿದ್ದಾಳೆ. ಹಣ ಕಳೆದುಕೊಂಡ ಮಹಿಳೆಯರು ಈ ಕುರಿತು ಪಟ್ಟಣದ ಪ್ರಮುಖರಿಗೆ ಮತ್ತು ಕಾಗವಾಡ ಪೊಲೀಸರಿಗೆ ಲಿಖಿತ ರೂಪದಲ್ಲಿ ದೂರು ಸಲ್ಲಿಸಿ ನ್ಯಾಯ ಒದಗಿಸಿಕೊಡಬೇಕೆಂದು ಕೇಳಿಕೊಂಡರೂ ಯಾವುದೇ ಪ್ರಯೋಜನವಾಗಿಲ್ಲ. ನೊಂದ ಮಹಿಳೆಯರು ಈಗ ಮಾಧ್ಯಮದವರೊಂದಿಗೆ ಮಾತನಾಡಿ ಹಣ ಕಳೆದುಕೊಂಡ ಬಗ್ಗೆ ವಿವರಣೆ ನೀಡಿದ್ದು ತಮಗೆ ನ್ಯಾಯ ಕೊಡಿಸಬೇಕೆಂದು ಅವಲತ್ತುಕೊಂಡಿದ್ದಾರೆ.
ಗಿರೀಶ್ ಪೂಜಾರಿ. ನಾವು ಕಾಗವಾಡದಲ್ಲಿ ಇದ್ದೀವಿ. ಮೀನಾಕ್ಷಿ ಸುರೇಶ್ ತೇಲಿ ಅವರು ಒಂದು ಬಿಸ್ನೆಸ್ ಮಾಡ್ತಾ ಇದ್ರು. ಅವ್ರದ್ದು ಖಾರ ಕುಟ್ಟೋದು, ಅಗ್ಲಿ ಗಿರ್ಣಿ, ಹಪ್ಪಳ, ಶಾಂಡ್ಗಿ ಇಂಥವೆಲ್ಲ ಬಿಸ್ನೆಸ್ ಅವ್ರದ್ದಿತ್ತು. ಆದ್ರೆ ನಮ್ದು ಫುಲ್ ಪರಿಚಯ ಆಗಿದ್ರಿಂದ ಹಣ ತೆಗೆದುಕೊಳ್ಬೇಕಂತ ಹೇಳಿದ್ರು. ಅವ್ರ ಮಗನ ಸಾಲಿ ನೌಕರಿ ಅಗತ್ಯವಾಗಿ ಬೇಕಂತ ಭಾಳ ಬೇಡಿಕೊಂಡಿದ್ದಕ್ಕೆ ನಾವು ಹಣ ತೆಗೆದುಕೊಟ್ಟಿದ್ದೇವೆ. ಇಲ್ಲಂದ್ರೆ ಒಂದು 14 ಜನ ನಾವು ದುಡ್ಡು ತೆಗೆದುಕೊಟ್ಟಿದ್ದೇವೆ ರೀ. ಆದ್ರೆ 2-2 ಲಕ್ಷ 3-3 ಲಕ್ಷ ದುಡ್ಡು ತಗೊಂಡ 3 ತಿಂಗಳಾಯ್ತು, ಆಕಿ ಊರು ಬಿಟ್ಟು ಹೋಗಿದ್ದಾಳೆ. ನಮಗೆಲ್ಲ ಮೋಸ ಮಾಡಿದಾಳ್ರಿ ಸರ್. ಆಕಿ 14 ಜನದ ಮೆಂಬರ್ ಆಗಿದ್ವಿ. ಆಕಿ ಮೇಲೆ ಎಲ್ಲರೂ ವಿಶ್ವಾಸ ಇಟ್ಟಿದ್ರು. ಒಂದು 40 ವರ್ಷದಿಂದ ಆಕಿ ಇಲ್ಲೇ ಇದ್ರು. ಇದ್ದ ಸ್ಥಳನೂ ಇದೆ ಅಂತ ಎಲ್ಲರೂ ವಿಶ್ವಾಸದಿಂದ ಆಕಿಗೆ ದುಡ್ಡು ತೆಗೆದು ಕೊಟ್ಟಿದ್ದಾರೆ. ಆದ್ರೆ ಎಲ್ಲಾರ ಹೆಸರ ಮೇಲೆ ದುಡ್ಡು ತಗೊಂಡ ಇನ್ನ ತಕ ಆಕಿ ತುಂಬ್ಕೋತ ಬಂದ್ರು. ಆದ್ರ ನಡುವ ಗೊತ್ತಾಗಲ್ದಂಗ ಊರ್ ಬಿಟ್ಟು ಕಾಣೆಯಾಗಿದ್ದಳು. ಒಂದ್ ತಿಂಗಳ ತನ ಆಕಿ ಫೋನ್ ಕಾಂಟ್ಯಾಕ್ಟ್ ಇತ್ತು. ಮಗ ನಾವು ತುಂಬ್ತೀವಿ, ನೀವು ತುಂಬ್ಕೋತ ಹೋಗ್ರಿ ಅಂತ ಹೇಳಿದ್ದ. ಆದ್ರೆ ಈಗ ಫೋನ್ ಕಾಂಟ್ಯಾಕ್ಟು ಇಲ್ಲ, ಎಲ್ಲ ಫೋನ್ ಬಂದಾಗಿ ಫೋನ್ ಬದಲ್ ಮಾಡಿದಾರೆ ಅವ್ರ. ನಾವ್ ಈಗಾಗಲೇ 3 ತಿಂಗಳಾಯ್ತು ಪೊಲೀಸ್ ಸ್ಟೇಷನ್ ಕೆಡ್ತಾಕ್ರು. ಪೊಲೀಸರ ಕಂಪ್ಲೀಟ್ ತಗೋಕತ್ತಿಲ್ಲ, ಕೇರು ಮಾಡಾಕತ್ತಿಲ್ಲ. ನಾವು ಹುಡುಕ್ತಿದೀವಮ್ಮ ಅಂದ್ರು ಫೋನ್ ಚಾಲೂ ಇರುವವರೆಗೂ ಹುಡ್ಕ್ಯಾಡ್ಲಿಲ್ಲ. ಫೋನ್ ಯಾವಾಗ ಬಂದಾಯ್ತು ಅವಾಗ ನಾವು ಬೆಂಗಳೂರಿಗೆ ಹೋಗಿದ್ದೇವಮ್ಮ, ಹುಡ್ಕ್ಯಾಡ್ತೀವಮ್ಮ ಅಂತ ಹಿಂಗೆಲ್ಲ ಹೇಳಿದ್ರು. ಆದ್ರೆ ಯಾವುದೇ ರೀತಿ ಪೊಲೀಸರು ನಮಗ್ ಸಹಾಯ ಮಾಡಿಲ್ಲ ಇಲ್ಲಿ. ಹಿಂಗಾಗಿ 14 ಜನನು, 14 ಜನದಲ್ಲಿ ಈಗಾಗಲೇ 3-4 ಜನ ಆರೋಗ್ಯ ತಟ್ಟಿದ್ದಾರೆ. ಅವರಿಗೆ ಈ ದುಡ್ಡಿನ ಸಮಸ್ಯೆಯಿಂದ ಸಂಘದವರು ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ. ದಿನ ಬಂದು ತುಂಬಲೇಬೇಕು ಅಂತ ಮನೆಯಲ್ಲಿ ಕಾಯ್ತಾ ಕುಂತಿದ್ದಾರೆ. ದುಡ್ಡು ಕೊಡದೆ ಅವರು ಹೋಗ್ತಾ ಇಲ್ಲ. ಡಾಕ್ಯುಮೆಂಟ್ ಎಲ್ಲ ನಿಮ್ಮ ಉಳ್ದಾವಂತ ಅವ್ರು ಹೇಳ್ತಾ ಇದ್ದಾರೆ ಸರ್. ಆದ್ರೆ ಡಾಕ್ಯುಮೆಂಟ್ ಅಲ್ಲಿ ಆಕಿ ಸಿಗ್ನೇಚರ್ ಯಾವುದೂ ಆಗಿಲ್ಲ. ವಿಶ್ವಾಸದಿಂದ ದುಡ್ಡು ತೆಗೆದುಕೊಟ್ಟು ಎಲ್ಲರೂ ಮೋಸ ಹೋಗಿದ್ದಾರೆ 14 ಜನ. ಮೀನಾಕ್ಷಿ ಸುರೇಶ್ ತೇಲಿ.
ತಮ್ಮ ಹೆಸರು?
ಗಿರಿಜಾ ಗಿರೀಶ್ ಪೂಜಾರಿ.
ಈ ಮಧ್ಯೆ ಹಣದೊಂದಿಗೆ ಪರಾರಿಯಾಗಿರುವ ಮಹಿಳೆಯು ಸಂಪರ್ಕಕ್ಕೆ ಸಿಗದ ಹಿನ್ನೆಲೆಯಲ್ಲಿ ಆಕೆಯ ಮಗನನ್ನು ಸಂಪರ್ಕಿಸಿದಾಗ, ನಮ್ಮ ತಾಯಿ ನನ್ನ ನೌಕರಿಗಾಗಿ ಹಣ ನೀಡಿದ್ದು ನಿಜ, ಆದರೆ ಕೇವಲ 4 ಮಹಿಳೆಯರ ಸಂಘದ ಹಣ ಮಾತ್ರ ನೀಡಿದ್ದಾಳೆ ಎಂದು, ಬಾಕಿ ಮಹಿಳೆಯರು ನೀಡಿದ ಹಣ ಈ ವಿಷಯ ನನಗೆ ಗೊತ್ತಿಲ್ಲ ಎಂದು ಜಾರಿಕೊಳ್ಳುತ್ತಿದ್ದಾನೆ. ಈ ಪ್ರಕರಣದಲ್ಲಿ ಸುಮಾರು 15 ಮಹಿಳೆಯರು ತಮ್ಮ ಹೆಸರಿನಲ್ಲಿ 50ರಿಂದ 1.5 ಲಕ್ಷದವರೆಗೆ ಸಾಲ ತೆಗೆದು ವಂಚಕಿ ಮಹಿಳೆಗೆ ನೀಡಿರುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ವಂಚಕ ಮಹಿಳೆಯನ್ನ ಹಿಡಿದು ನೊಂದ ಮಹಿಳೆಯರಿಗೆ ನ್ಯಾಯ ಕೊಡುವರೇ ಎಂದು ಕಾಯ್ದು ನೋಡಬೇಕಿದೆ. ಜೊತೆಗೆ ಕಳೆದ ಕೆಲ ದಶಕಗಳಿಂದ ಗ್ರಾಮೀಣ ಭಾಗದಲ್ಲಿ ಮಹಿಳಾ ಸ್ವಸಹಾಯ ಸಂಘದ ಹೆಸರಿನಲ್ಲಿ ವಂಚನೆ ಪ್ರಕರಣಗಳು ಹೆಚ್ಚುತ್ತಿದ್ದು, ಸರ್ಕಾರ ಸ್ವಸಹಾಯ ಸಂಘಗಳಿಗೆ ಕಟ್ಟುನಿಟ್ಟಿನ ಕಾನೂನು ರೂಪಿಸುವ ಅಗತ್ಯವಿದೆ. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.